ನಮಸ್ಕಾರ ಪ್ರಿಯ ವೀಕ್ಷಕರೇ, ಕಲಾ ಸಂಗಮ ಮೆಲೋಡಿ ಸೆರೆಬೆಲರಿ ತಂಡದ ವತಿಯಿಂದ ರಸಮಂಜರಿ ಕಾರ್ಯಕ್ರಮ ಒದಗಿಸಿಕೊಡಲಾಗುವುದು. ಯಾವುದೇ ಶುಭ ಸಮಾರಂಭಗಳಿಗೆ ಸಂಪರ್ಕಿಸಿ, ಈ ನಂಬರ್ಗೆ ಕರೆ ಮಾಡಿ.
ಹೇಳ್ರಿ ಅದು.
ಈ ಹದ್ಲಿಲಿಂದ
ಹ್ಞೂ ರೀ.
ನಿನ್ನೇನು ವಸ್ತು ಬಂದ ನೋಡ್ಕೋಬ.
ಅದ್ಲಿ ಅವ.
ಬಾರಪ್ಪ, ಮುಂದೆ ಬಾ ಇಲ್ಲಿ.
ಹೇಳ್ರಿ ಅದು.
ಅವನು
ಹ್ಞೂ ರೀ, ಅಲ್ಲೇ ನಿಂದ್ರಿ.
ದವಾಖಾನಿಗೆ ಅಡ್ಡಾಡಿ ಸಾಯ್ಬೇಡ ಅಂತ ಹೇಳಪ್ಪ.
ಹ್ಞೂ ರೀ ಅದು.
ದೇವ್ರು ನಂಬಣ್ಣ.
ಹ್ಞೂ ರೀ.
ದೇವ್ರು ನಂಬಿ
ಹ್ಞೂ ರೀ.
ದೇವ್ರಿಗೆ ನಡ್ಕೋಣ.
ಹ್ಞೂ ರೀ.
ಈಗ
ಹ್ಞೂ ರೀ.
ಒಮ್ಮೆ ಆಪ್ರೇಷನ್ ಆಗೈತಿ.
ಹ್ಞೂ ರೀ ಅದು.
ಮತ್ತೊಮ್ಮೆ ಆಪ್ರೇಷನ್ ಆಗೋ ಸ್ಟೇಜ್ನ್ಯಾಗ ಬಂದದ.
ಹೌದನಪ್ಪ ಆಗಿದ್ದ?
ಹೌದು.
ಹೌದನ್.
ಗಮನಿಲ್ಲ.
ಹೇಳ್ರಿ ಅದು.
ಇದ್ರ ಪ್ರತಿಫಲ ನಾ ಹೇಳಕತ್ತೀನಪ್ಪ, ನೀ ನಿಂತ್ಕೊಂಡು ಕೇಳುದು ಒಂದು ಮಾಡ.
ಹ್ಞೂ ರೀ.
ಇದಕ್ಕ ಯಾ ದೇವ್ರಲ್ಲ, ದಿಂಡ್ರಲ್ಲ, ಮಾಟಲ್ಲ, ಮದ್ದಲ್ಲ. ಅವನು ಹೆಂಡತಿ ಸ್ವತಃ ಮದುವೆ ಆದಕ್ಕೆ ಹೆಂಡತಿ ಕುಂತು ಮತ್ತೊಬ್ಬನ ಕೂಡ ಹೋಗಿ ಇವನು ಚಟ್ ಕಟ್ಸಕ ಚಟ್ ರೆಡಿ ಮಾಡ್ಯಾಳ.
ಹೌದನ್ಪ ಇದು?
ಒಂದು ಕೂಸುನು ಮಗುನ್ನು ಪಾರ್ಸಿ ಮಾಡಿ ಆ ಮಗುನು ಒಂದು ಒಬ್ಬನ ಕರ್ಕೊಂಡು ಹೋಗ್ಯಾರ.
ಹೌದಾ? ಹೌದಾ?
ನನಗ ಏತಿ ಬೇಕಾಗಿಲ್ಲಪ್ಪ, ಹೋಗ್ಯಾಳ ಹೋಲಿ,
ಹ್ಞೂ.
ನನ್ನ ಕಾಲು ಅವು ನಾ ಆರಾಮಾಗಬೇಕು.
ಹ್ಞೂ ರೀ.
ಅದು ನನ್ನ ಮಗು ಏನು ಹೋಗೈತೆ, ಅದು ಒಂದು ಮಗು ನನ್ನ ಹತ್ರ ಬರ್ಬೇಕಂತ ಪ್ರಶ್ನೆ ಮಾಡ್ಯಾರ.
ಹೌದಾ? ಮನುಷ್ಯನೇ ಮಾಡ್ಕೊಂಡಿದ್ದು.
ಹೌದು.
ಹೌದು.
ಅವ್ನು ಬೂದಿ ನಂಬಣ್ಣಂದ
ಹ್ಞೂ.
ಎಲ್ಲ ದವಾಖಾನೆ ಬಿಡಾನ. 21 ದಿವಸ ಮೂಕ್ನೇದ್ ಮಾಡ್ಬೇಕು ರಮಣಿರ.
ಹ್ಞೂ, ಮಾಡ್ತೀಯಪ್ಪ?
21 ಗಜಲಿಂಬಿ, 21 ಜವಾರಿ ಹಣ್ಣು, ಆಮೇಲೆ ಅಮಾಸಿ ಬಂದು
ಹ್ಞೂ. ಹ್ಞೂ. ಹ್ಞೂ.
ಆಶೀರ್ವಾದ ಕಾಯಿ ತಂದು ಕಟ್ಕೋಬೇಕು.
ಅಲ್ಲಿ ಹೆಬ್ಬಳ್ಳಿ ಬರ್ಬೇಕು.
ಹ್ಞೂ.
ನಾನು ಬೂದಿ ನಂಬಕ. ಅಮಾಸಿಗೊಮ್ಮೆ ನೀನು ನನಗೆ ದುಡುಕಿ ಹೆಂಗ ಮಾಡ್ತಿ,
ಹ್ಞೂ.
ಕ್ರಮೇಣ
ಹ್ಞೂ.
ನಿನ್ನ ಆರಾಮ ಮಾಡ್ತೀನಿ. ನಿನ್ನ ಮಗುನ
ಹ್ಞೂ.
ನಿನ್ನ ಹತ್ರ ಸೇರುವ ಹಂಗ ಆಶೀರ್ವಾದ ಮಾಡ್ತೀನಿ. ನಂಬಕ ರಸದ್ ಕೊಡು.
ಹುಡುಗರ್ಗೆ ಒಂದು ನೆನಪಿನ ಶಕ್ತಿ ಹೇಳುವಂತ.
ಕೊಡ್ರಿ ರಮಣ, ಕೊಡ್ರಿ ಕೊಡ್ರಿ, ಕೆಳಗೆ ಬಂದ ಮಾತಾಡ್ರಿ.
ಕೊಡ್ರಿ.
ಮತ್ತೆ ಹೇಳ್ತಾರೆ ಬರ್ರಿ ಮನೆ.
ಹೆಸರು ತಗೋರಿ ಕೊಡೋಣ. ಹೇಳ್ರಿ.
ರಮಣ,
ಹೇಳ್ರಿ.
ಈ ಯಾದಗಿರ್ಲಿಂದ ಬಂದಾರ ನೋಡಪ್ಪ.
ಹ್ಞೂ ರೀ.
ಯಾದಗಿರಿ.
ಯಾರಿಗೆ?
ತಂದಿ, ಮಗಳು, ಮಗ.
ಯಾದಗಿರಿ ಬರ್ರಿ, ಮುಂದೆ ಬರ್ರಿ.
ನೋಡ್ರಿ, ಅಜ್ಜರು ಯಾರ್ಯಾರು ಯಾರು
ಡೈರೆಕ್ಟ್ ಬರ್ರಿ.
ಬರ್ರಿ, ಬಡ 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 ಬರ್ರಿ ಯಾದಗಿರಿಯಿಂದ ಅಷ್ಟು ರೀ.
ಅವತ್ತ ಮುಂದಕ್ಕೆ ಬರ್ರಿ.
ಇಷ್ಟರು ಹೇಳುದು ನನಗೆ ಕಾರಣ ಇಲ್ಲ.
ಅವ್ರ ಅಜ್ಜರು ಎಷ್ಟು ಮಂದಿ ಹೇಳ್ಯಾರ?
ಒಬ್ಬವ ಯಜಮಾನ ಮನುಷ್ಯ ಮನಿ ಹಿರಿಯ ಎದ್ರ ಸಾಕು, ಮನಿ ಹಿರಿಯ ಮನುಷ್ಯ ಎದ್ರ ಸಾಕು.
ಬರ್ರಿ ಬರ್ರಿ ಬರ್ರಿ.
ಉಳ್ಕೆದಾರ ಎಷ್ಟು ಕುಂದ್ರಿ.
ಕುಂದ್ರಿ ಓಕೆದಾರ. ಹೆಣ್ಮಕ್ಳು ನೆನ್ರಿ.
ರಮಣಿ,
ಹೇಳ್ರಿ ಅಜ್ಜ.
ಇವರು ಯಾದಗಿರಿ ಗೌಡ್ರು.
ಹ್ಞೂ ರೀ.
ಮಗ
ಹ್ಞೂ ರೀ.
ದೊಡ್ಡ ಡಿಗ್ರಿ ಕಲ್ತಾನ,
ಹ್ಞೂ ರೀ.
ನೌಕರಿಗೆ ಟ್ರೈ ಮಾಡಾಕತ್ತಾನ.
ಹ್ಞೂ ರೀ.
ಒಂದೊಂದು ಒಂದೊಂದು ಪಾಯಿಂಟ್ನಾಗ ಹೋಗಾಕತ್ತಾವು.
ಹ್ಞೂ ರೀ.
ಒಂದೊಂದು ನೌಕರಿ ಆಗ್ಬೇಕಪ್ಪ.
ಹ್ಞೂ ರೀ.
ಹೊಳ್ಳಿ ನನ್ನ ಮಗಳಿಗೆ ವರ ಬರ್ತಾವು,
ಹ್ಞೂ ರೀ. ಹ್ಞೂ ರೀ.
ಬಂದ್ ಬಂದ್ ಹೊಕ್ಕವು, ನಿಂದ್ರುವಲ್ಲು ಗಟ್ಟಿಯಾಗಿ.
ಹ್ಞೂ.
ಮನ್ತನ ಹತ್ತು ಅಲ್ದು.
ಹ್ಞೂ.
ಅವ್ರಿಗೆ ಬಂದ್ರೆ ನಮಗಿಲ್ಲ, ನಮಗೆ ಬಂದ್ರೆ ಅವ್ರಿಗಿಲ್ಲ, ಈ ಥರ ನಡೆದೈತಿ.
ಹೌದನ್ರಿ ಇದು ಪ್ರಶ್ನೆ?
ಹ್ಞೂ ಹೌದು.
ಪ್ರಶ್ನೆ ಮಾಡ್ಯಾರ.
ಹೌದ್ರಿ.
ಅದು
ಹಾಂ.
ಅದಕ್ಕೆ ಕಂಟ್ಗ
ಹ್ಞೂ.
ಈ ಮಗ
ಹ್ಞೂ ರೀ.
ಎರಡು ಸಲ
ಹ್ಞೂ ರೀ.
ಆ ಕೂಸು ಗಪ್ ಮಾಡನಪ್ಪ.
ಕರ್ಕೊಂಡು ಹೋಗ್ರಿ ಅಕ್ಕ ಒಳಗೆ. ತೊಗೊಂಡೋಗ್ರಿ ತಂಗಿ ಅದನ್ನ. ಹೇಳ್ರಿ ಅಜ್ಜ.
ಎರಡು ಚಾನ್ಸ್ದಾಗ ಇವನ ಮಗ್ಗ ನೌಕರಿ ಬಂದು ಹಳಮತ್ತಕ್ಕಿತ್ತ.
ಹ್ಞೂ ರೀ ಅಜ್ಜ. ಹೌದು.
ಆದ್ರೆ ಅದು ಆಗುವಂಗಿಲ್ಲ. ಆ ಥರ
ಹ್ಞೂ.
ಮಗಳಿಗೆ ವರ ಹತ್ತಬಾರ್ದು, ಮಗ್ಗ ನೌಕರಿ ಆಗಬಾರ್ದು
ಹ್ಞೂ. ಹ್ಞೂ.
ಅನ್ನೋ ಹಂಗೆ ಮಾಡಿಸಿದ್ದೈತಪ್ಪ ನಿಮ್ಮ ಮನೆಗೆ ಅದು.
ಗೌಡ್ರ.
ಅದಕ್ಕೆ ಮನೆಗೆ
ಹ್ಞೂ.
ಬಂದೋಬಸ್ತ್ ಮಾಡಿಸ್ಕೋಬೇಕು, ನೀ
ಕೌಕಟ್ಟು.
ಚೌಕಟ್ಟು ಮಾಡಿಸ್ಕೋಬೇಕ, ನನ್ನ ಬುದ್ಧಿ ನಂಬಕ.
ಹ್ಞೂ.
ನಾಳೆ ಅಮಾಸಿ ಮತ್ತೆ ಈಗ ಹೆಂಗ ಹತ್ತಿರಿ ನನ್ನ ದರ್ಗಾ ಹತ್ಬೇಕ.
ಹಾಂ ರೀ.
ಅಮಾಸಿ ಅನ್ನೋರಾಗ ಅದನ್ನ ಕೌಕಟ್ಟು ಮಾಡಿಸ್ಕೋಬೇಕು.
ಅದ್ರೊಳಗ ರೀ.
ಕೊಡುದು ಮಾಡಿ ಕೊಡುದು ಅಮಾಸಿಗೆ ಕೊಡ್ತಾನ.
ಹ್ಞೂ.
ಆದ್ರ ಮತ್ತೆ ಇಲ್ಲೇ ಮಾಡಿಸ್ಕೊಂಡು ಹೋಕ್ಕಿರು, ಮತ್ತು ಅಜ್ಜರ್ನೇನು ಊರಿಗೆ ಕರ್ಕೊಂಡು ಹೋಕ್ಕಿರು, ಅದು ನಿಮಗೆ ಬಿಟ್ಟದ್ದು.
ಹ್ಞೂ.
ಯಾವ ಮಾಡ್ತೀರಿ ಆಚಾರ ಒಯ್ತ್ರೇನ?
ಅಲ್ಲಿ ದರ್ಗಾಕ್ಕೆ ಬಂದು ಭೇಟಿ ಆಗ್ತೀನಿ ಅಲ್ಲಿ.
ಹ್ಞೂ. ಅಲ್ಲಿ ಅಮಾವಾಸ್ಯೆ ಬರ್ತೀವಲ್ರಿ, ಅಲ್ಲಿ
ಇಲ್ಲ, ಮಾಡ್ಸ್ಕೊಂಡು
ಅಲ್ಲಿ ಅಮಾವಾಸ್ಯೆ ಅಲ್ಲ, ಇವತ್ತಿನ ವಾಕ್ಯಕ್ಕೆ ಅವರು ನಿಮ್ಮ ಊರಿಗೆ ಕರ್ಕೊಂಡು ಹೋಗೋ ನಿಮ್ಮ ಹತ್ರ ತಾಕತ್ತಿದ್ರ ಅದನ್ನ
ಹಬ್ಬ ಹ್ಞೂ.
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 ಕೇಳಕತ್ತಾರ ಅವರು.
ಹೌದು.
ಇಲ್ಲ, ಮಾಡ್ಸ್ಕೊಂಡು ಹೋಗ್ತೀವಿ ತಗೋರಿ ಇಲ್ಲಿಂದ.
ಹ್ಞೂ ಹ್ಞೂ.
ಕರ್ಕೊಂಡು ಹೋಗ್ಯಾರ.
ಮಾಡ್ಸ್ಕೊಂಡು ಹೋಗ್ತೀವಿ ಇಲ್ಲಿಂದ.
ಅಲ್ಲಿ ಮಾಡಿಸ್ಕೊಂಡು ಹೋಗ್ತಿರೋ, ಕರ್ಕೊಂಡು ಹೋಗ್ತಿರೋ?
ಮಾಡ್ಸ್ಕೊಂಡು ಅವ್ರು.
ಮಾಡ್ಸ್ಕೊಂಡು ಹೋಗ್ತೀವಿ ನಾವು.
ಮಾಡಿಸ್ಕೊಂಡು ಹೋಗ್ತೀರ?
ಹ್ಞೂ.
ಹೋಗ್ಯಾರ.
ಹ್ಞೂ.
ಅವ್ರು ಇಲ್ಲೇ ಮಾಡಿಸ್ಕೊಂಡು ಹೋಗ್ತಾರಂತಪ್ಪ.
ಇಲ್ಲೇ ಐತಂತ್ರಿ ಅಜ್ಜ.
ಅಜ್ಜನ ಕೇಳನ್ನ,
ಹ್ಞೂ ರೀ ಅಜ್ಜ. ವಿಚಾರ ಕಟ್ಟ ಗದಿಗೆ ವಿಚಾರ ಮಾಡೋಣ.
ಅವ್ರು ಯಾವ ಥರ ಹೇಳ್ತಾರ.
ಹ್ಞೂ ರೀ.
ಹ್ಞೂ.
ಬರೀ ಕೌಕಟ್ಟು ಮಾಡಿಸ್ಕೊಂಡು ಮನ್ಯಾಗ ಕುಂತರ ಆಗುದಿಲ್ಲ ಗೌಡಪ್ಪ.
ಹ್ಞೂ.
ಅದು ಭಾಳ ಇದೈತ್ರಿ.
ದರ್ಗಾ ಹತ್ಬೇಕ,
ಹ್ಞೂ.
ಹ್ಞೂ ಜರ.
ದರ್ಗಾ ಹತ್ರಿ.
ದುಡಿಮೆ ಮಾಡ್ಬೇಕ. ಕತ್ತಲ್ ರಾತ್ರಿ ದಿವಸ ಮೊಹರಂದಾಗ ವಸ್ತಿ ಬಂದ್ರೆ ಅಂದ್ರೆ ನಿನ್ನ ಮಗಳಿಗೆ ಕಲ್ಯಾಣ ಆಗೋದು ಹೇಳ್ತೀನಿ, ನಿನ್ನ ಮಗಂದ ನೌಕರಿ ಆಗೋದು ಹೇಳ್ತೀನಿ.
ಹಾಂ,
ಹ್ಞೂ.
ಮೊಹರಂದಾಗ.
ಬರ್ತೀವಿ ಬರ್ತೀವಿ.
ಹ್ಞೂ ಹ್ಞೂ ಮೊಹರಂ.
ಕತ್ತಲ ರಾತ್ರಿ ಮೊಹರಂದಾಗ.
ಹ್ಞೂ.
ಇವತ್ತಿನಿಂದ
ಹ್ಞೂ.
ಎಲ್ಲ ನಿಮ್ಮ ಮನೆ ಭಾರನ ಈ ಹೆಬ್ಬಳ್ಳಿ ಅಜ್ಜನ ತಲೆ ಮ್ಯಾಗ ಹೊರಿಸಿ ನಾನು ಬೂದಿ ತೊಗೊಂಡು ಹೋಗ್
ಹಾಂ,
ಸತ್ ಕೊಡಪ್ಪ.
ಅಷ್ಟು ಮಾಡ್ತೀರಾ?
ಹ್ಞೂ.
ಮಾಡ್ತೀವಿ.
ಹ್ಞೂ. ಹೇಳ್ರಿ ಹೇಳ್ರಿ ಅಜ್ಜ.
ತಗೊಂಡ್.
ಅದಕ್ಕೆ
ಹ್ಞೂ.
ಇಷ್ಟನ್ನು ಹೇಳ್ಬೇಡನ್ನಪ್ಪ, ಒಬ್ಬರನ್ನ ಹೇಳಂತ. ಎದಕ್ಕಂದ ಈಗ ಹಿಂದೆಲ್ಲ ಪ್ರಶ್ನೆ ತಟಸ್ಥಾತಿಲ್ಲ.
ಆತ್ರ ಅಜ್ಜ.
ಕುಂದ್ರ.
ಕುಂದ್ರ ಕುಂದ್ರೆ ಕುಂದ್ರೆ.
ತಮ್ಮ.